ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಬಾಲಕೃಷ್ಣ Baraguru. ಸ್ನೇಹಿತರೆ, ಘೋರ ದುರಂತ. ಇತ್ತೀಚೆಗೆ ಭಾರತ ಇಂಥದ್ದೊಂದು ವಿಮಾನ ದುರಂತವನ್ನು ಗಮನಿಸಿರಲಿಲ್ಲ. ಅದೆಷ್ಟೋ ಮಂದಿ ಕನಸನ್ನು ಹೊತ್ತು, ಭವಿಷ್ಯದ ಬಗ್ಗೆ ಕನಸನ್ನು ಹೊತ್ತು, ಅದೆಷ್ಟೋ ಲೆಕ್ಕಾಚಾರದ ಬಗ್ಗೆ ಭಾರತದ ಗುಜರಾತ್ನ ಅಹಮದಾಬಾದ್ನಿಂದ ಲಂಡನ್ ಕಡೆಗೆ ಪ್ರಯಾಣ ಬೆಳೆಸಿದ್ರು. ಫ್ಲೈಟ್ ಜರ್ನಿ ಅತ್ಯಂತ ಸೇಫ್ ಎಂದು ಅವರೆಲ್ಲರೂ ಕೂಡ ಭಾವಿಸಿದ್ರು. ಇಂತಹದೊಂದು ಕ್ಷಣ ಎದುರಾಗಬಹುದು ಅಂತ ಅವರಾಗ್ಲಿ ಅವರ ಕುಟುಂಬಸ್ಥರಾಗ್ಲಿ ಸಣ್ಣ ನಿರೀಕ್ಷೆಯನ್ನು ಊಹೆಯನ್ನು ಕೂಡ ಮಾಡಿರಲಿಲ್ಲ. ಆದರೆ ಎಲ್ಲವೂ ಕೂಡ ಉಲ್ಟಾ ಪಲ್ಟಾ ಆಯಿತು. 242 ಮಂದಿಯಲ್ಲಿ ಓರ್ವ ಪ್ರಯಾಣಿಕನ ಹೊರತಾಗಿ 241 ಮಂದಿ ಸುಟ್ಟು ಕರಕಲಾಗಿ ಬಿಟ್ರು. ಕೊನೆ ಕ್ಷಣದಲ್ಲಿ ಅವರು ಎದುರಿಸಿದಂತಹ ಆತಂಕ, ದುಗ್ಗಳ, ಸಂಕಟ ನಾವ್ಯಾರು ಕೂಡ ಊಹೆ ಮಾಡಿಕೊಳ್ಳುವುದಕ್ಕೂ ಸಾಧ್ಯ ಇಲ್ಲ. ಸ್ನೇಹಿತರೆ, ಘಟನೆಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಬೆಳವಣಿಗೆ ಆಗ್ತಾ ಇದೆ. ಅದರ ನಡುವೆ ಒಂದಷ್ಟು ಕರುಣಾಜನಕ ಕಥೆಯನ್ನು ಕೇಳ್ತಾ ಇದ್ರೆ ಎಂಥವರು ಕೂಡ ಅರಕ್ಷಣ ಕರುಳು ಹಿಂಡುತ್ತೆ. ಯಾಕಂದ್ರೆ ಅದರಲ್ಲಿ ಒಬ್ಬೊಬ್ಬರು ಕೂಡ ನೂರಾರು ಕನಸನ್ನು ಹೊತ್ತು ಲಂಡನ್ ಕಡೆಗೆ ಹೋಗ್ತಾ ಇದ್ದವರು. ಅಂಥವರ ಪ್ರಾಣ ಈಗ ಬಲಿಯಾಗುವಂತಹ ಸ್ಥಿತಿ ಎದುರಾಗೋಗಿದೆ. ಸ್ನೇಹಿತರೆ, ಅದರಲ್ಲಿ ಒಂದಷ್ಟು ಕರುಣಾಜನಕ ಕಥೆಯನ್ನ ಗಮನಿಸೋಣ. ಯಾಕಂದ್ರೆ ಪರಿಸ್ಥಿತಿ ಹೇಗಿತ್ತು, ಅವರೆಲ್ಲ ಎಂಥವ್ರು, ಭವಿಷ್ಯದಲ್ಲಿ ಏನೆಲ್ಲ ಕನಸನ್ನು ಕಂಡಿದ್ರು ಅಂತ ಕ್ಲಿಯರ್ ಪಿಕ್ಚರ್ ನಮಗೆ ಸಿಗ್ತಾ ಹೋಗುತ್ತೆ. ಒಂದು, ನಾನು ಈ ಪ್ರತೀಕ್ ಜೋಶಿಯವರ ಕುಟುಂಬದೊಂದಿಗೆ ಶುರು ಮಾಡ್ತೀನಿ. ಯಾಕಂದ್ರೆ ಪ್ರತೀಕ್ ಜೋಶಿಗೆ ಕರ್ನಾಟಕದ ನಂಟಿತ್ತು. ಬೆಳಗಾವಿಯ KLE medical ಕಾಲೇಜಿನ ವಿದ್ಯಾರ್ಥಿಯಾಗಿದ್ರು. 2000ನೇ ಇಸವಿಯಿಂದ ಒಂದಷ್ಟು ವರ್ಷಗಳ ಕಾಲ KLE medical ಕಾಲೇಜಿನಲ್ಲಿ ಓದಿದವರು ಪ್ರತೀಕ್ ಜೋಶಿ. ಇಂತಹ ಪ್ರತೀಕ್ ಜೋಶಿ ಸಾಕಷ್ಟು ವರ್ಷಗಳಿಂದ ಲಂಡನ್ನಲ್ಲಿ ನೆಲೆಸಿರ್ತಾರೆ, ವೈದ್ಯರಾಗಿ ಕೆಲಸ ಮಾಡ್ತಾ ಇರ್ತಾರೆ. ಅವರ ಪತ್ನಿ ಭಾರತದಲ್ಲಿ ವೈದ್ಯೆಯಾಗಿ ಕೆಲಸ ಮಾಡ್ತಾ ಇರ್ತಾರೆ. ಪ್ರತೀಕ್ ಜೋಶಿ ಮೂಲತಃ ರಾಜಸ್ಥಾನದವರು. ಅಂತಿಮವಾಗಿ ಲಂಡನ್ನಲ್ಲಿ ಹೋಗಿ ಬದುಕನ್ನ ಕಟ್ಕೋಬೇಕು, ಅದ್ಭುತವಾದ ಭವಿಷ್ಯವನ್ನ ಕಾಣಬೇಕು ಅಂತ ಯೋಚನೆಯನ್ನು ಮಾಡಿದಂಥವ್ರು. ಆ ಕಾರಣಕ್ಕಾಗಿಯೇ ಕೇವಲ 2-3 ದಿನದ ಹಿಂದಷ್ಟೇ ಅವರ ಪತ್ನಿ ಭಾರತದಲ್ಲಿ ಇದ್ದಂತಹ ಅವರ ಕೆಲಸಕ್ಕೆ ರಾಜೀನಾಮೆ ಕೊಟ್ಟಿರ್ತಾರೆ. ಅಂತಿಮವಾಗಿ ಗಂಡ, ಹೆಂಡತಿ, 3 ಜನ ಮಕ್ಕಳು ಭಾರತಕ್ಕೆ ಶಾಶ್ವತವಾಗಿ ಗುಡ್ ಬೈ ಹೇಳಿ ಲಂಡನ್ ಕಡೆಗೆ ಪ್ರಯಾಣವನ್ನು ಬೆಳೆಸಿದ್ರು. ಅವತ್ತು ಅವರ ಅದೃಷ್ಟ ಕೆಟ್ಟಿತ್ತೋ ಏನೋ ಗೊತ್ತಿಲ್ಲ, ಅವರು ಚೂಸ್ ಮಾಡ್ಕೊಂಡಿದ್ದು ಇದೇ Air India Boeing Dreamliner ವಿಮಾನವನ್ನು. ಆ ವಿಮಾನದ ಯಾತ್ರೆ ಸಾವಿನ ಯಾತ್ರೆ ಆಗುತ್ತೆ ಅಥವಾ ಅಂತಿಮ ಯಾತ್ರೆ ಆಗುತ್ತೆ ಅಂತ ಅವ್ರು ಯಾರು ಕೂಡ ನಿರೀಕ್ಷೆಯನ್ನು ಕೂಡ ಮಾಡಿರಲಿಲ್ಲ. ಅವರ ಫ್ಯಾಮಿಲಿ ಫೋಟೋವನ್ನು ಕೂಡ ಹಾಕಿದ್ರು, ಅದು ಎಲ್ಲ ಕಡೆ ವೈರಲ್ ಆಗ್ತಾ ಇದೆ. ಫೋಟೋವನ್ನು ನೋಡ್ತಿದ್ರೆ ಎಂಥವ್ರಿಗೂ ಕೂಡ ಅರಕ್ಷಣ ಕರಳು ಹಿಂಡುತ್ತೆ. ಅಂತಿಮವಾಗಿ 5 ಜನ ಕೂಡ ಏರ್ ಇಂಡಿಯಾ ಪ್ರಯಾಣವನ್ನು ಬೆಳೆಸಿದ್ರು. ವಿಮಾನದಲ್ಲಿ ಪ್ರಯಾಣವನ್ನು ಆರಂಭಿಸಿದ ಕೆಲವೇ ಕೆಲವು ನಿಮಿಷದಲ್ಲಿ ಅವರೆಲ್ಲರೂ ಕೂಡ ಸುಟ್ಟು ಕರಕಲಾಗಿದ್ದಾರೆ. ಈ ಮೂಲಕ ಒಂದೇ ಕುಟುಂಬದ 5 ಮಂದಿ ಪ್ರಾಣವನ್ನು ಕಳೆದುಕೊಳ್ಳುವಂತಹ ಪರಿಸ್ಥಿತಿ ಎದುರಾಗಿದೆ. ಎಂತಹ ಕರುಣಾಜನಕ ಕಥೆ ನೋಡಿ. ಇದು ಒಂದು ಕುಟುಂಬದ ಕಥೆ ಆದ್ರೆ ಮತ್ತೊಂದು ಕುಟುಂಬ ಕಾನ್ಪುರದ ಸೈಯದ್ ಅಂತ. ಇಡೀ ಕುಟುಂಬಕ್ಕೆ ಕುಟುಂಬವೇ ಸುಟ್ಟು ಕರಕಲಾಗಿದೆ. ಅವರ ಸಾವಿಗೆ ಕಣ್ಣೀರು ಹಾಕೋದಕ್ಕಾಗ್ಲಿ, ಅಂತ್ಯಕ್ರಿಯೆ ಮಾಡೋದಕ್ಕಾಗ್ಲಿ, ಅಥವಾ ವಿಧಿವಿಧಾನವನ್ನು ನಡೆಸುವುದಕ್ಕಾಗ್ಲಿ ಯಾರೂ ಕೂಡ ಇಲ್ಲ. ಸೈಯದ್ ಅವರ ಸಹೋದರ, ಪತ್ನಿ, ತಂದೆ, ತಾಯಿ, ಮಕ್ಕಳು, ಇಡೀ ಕುಟುಂಬದ 8 ಮಂದಿ ಈ ವಿಮಾನದಲ್ಲಿ ಸಾವನ್ನಪ್ಪಿಬಿಟ್ಟಿದ್ದಾರೆ.
ನೋಡಿ, ಇಡೀ ಕುಟುಂಬಕ್ಕೆ ಕುಟುಂಬವೇ ಈ ಅಪಘಾತದಿಂದ ಸರ್ವನಾಶ ಆಗುವಂತಹ ಪರಿಸ್ಥಿತಿ ಎದುರಾಗಿದೆ. ಇದೊಂದು ಆದ್ರೆ ಮತ್ತೊಂದು ಕರುಣಾಜನಕ ಕತೆ ಎಂಥವರ ಕಣ್ಣಲ್ಲೂ ಕಣ್ಣೀರನ್ನ ತರಿಸುತ್ತೆ. ಸ್ನೇಹಿತರೆ, ಆ ವ್ಯಕ್ತಿ ಹೆಸರು ಅರ್ಜುನ್ ಅಂತ. ಮೂಲತಃ ಗುಜರಾತ್ನ ಅಮ್ರೇಲಿ ಜಿಲ್ಲೆಯವರು. ಅವರ ಪತ್ನಿ ಹೆಸರು ಭಾರತಿ ಅಂತೇಳಿ. ಆ ಇಬ್ಬರು ಕೂಡ ಲಂಡನ್ನಲ್ಲೇ ನೆಲೆಸಿರ್ತಾರೆ. ಒಂದಷ್ಟು ದಿನಗಳ ಹಿಂದೆ, ಹೆಚ್ಚು ಕಮ್ಮಿ ವಾರದ ಹಿಂದಷ್ಟೇ ಭಾರತೀಯವರು ವಿಧಿವಶರಾಗಿರ್ತಾರೆ. ಅರ್ಜುನ್ ಇಬ್ಬರು ಹೆಣ್ಣು ಮಕ್ಕಳನ್ನು ಸಾಕುವ ಜವಾಬ್ದಾರಿಯನ್ನು ಹೊತ್ಕೊಂಡಿರ್ತಾರೆ. ಪತ್ನಿ ವಿಧಿವಶರಾದ ಬಳಿಕ ಅರ್ಜುನ್ ಸಿಂಗಲ್ ಪೇರೆಂಟ್ ಆಗಿರ್ತಾರೆ. ಭಾರತಿಯವರ ಕೊನೆಯ ದಿನಗಳಲ್ಲಿ ಆಸೆ ಪಟ್ಟಂತೆ, ನಾನೇನಾದರೂ ಸಾವನ್ನಪ್ಪಿದ್ರೆ ನನ್ನ ಅಸ್ಥಿಯನ್ನ ಭಾರತದಲ್ಲಿ ಬಿಡಬೇಕು ಎನ್ನುವ ರೀತಿಯಲ್ಲಿ ಅಂತಿಮ ವಿಧಿವಿಧಾನಗಳನ್ನ, ಒಂದಷ್ಟು ಪ್ರಕ್ರಿಯೆಗಳನ್ನ ಭಾರತದಲ್ಲಿ ಮಾಡಬೇಕು ಅಂತ ಭಾರತಿಯವರು ಹೇಳಿದ್ರಂತೆ. ಈ ಹೆಂಡತಿಯ ಆಸೆಯನ್ನು ತೀರಿಸಬೇಕು ಅನ್ನುವ ಕಾರಣಕ್ಕಾಗಿ ಅರ್ಜುನ್ ಸೀದಾ ಭಾರತಕ್ಕೆ ಬಂದಿರ್ತಾರೆ. ಅಲ್ಲಿ ಅಸ್ಥಿಯನ್ನ ವಿಸರ್ಜನೆ ಮಾಡಿರ್ತಾರೆ. ಅಂತಿಮವಾಗಿ ಲಂಡನ್ಗೆ ವಾಪಸ್ ಹೋಗ್ಬೇಕು ಅಂತೇಳಿ ಇದೇ ಏರ್ ಇಂಡಿಯಾ ವಿಮಾನವನ್ನು ಚೂಸ್ ಮಾಡ್ಕೊಂಡಿರ್ತಾರೆ. ಏರ್ ಇಂಡಿಯಾ ವಿಮಾನದಲ್ಲಿ ಹೋಗುವಂತಹ ಸಂದರ್ಭದಲ್ಲಿ ಅರ್ಜುನ್ ಇದೀಗ ಸಾವನ್ನಪ್ಪಿದ್ದಾರೆ. ಒಂದು ವಾರದ ಅಂತರದಲ್ಲಿ ಗಂಡ ಹೆಂಡತಿ ಇಬ್ಬರು ಕೂಡ ಸಾವನ್ನಪ್ಪುವ ಪರಿಸ್ಥಿತಿ ಎದುರಾಗಿದೆ. ಇಬ್ಬರು ಚಿಕ್ಕ ಹೆಣ್ಣು ಮಕ್ಕಳು ಅಪ್ಪ ಅಮ್ಮ ಇಬ್ಬರನ್ನು ಕಳೆದುಕೊಂಡು ಅನಾಥವಾಗಿ ಬಿಟ್ಟಿದ್ದಾರೆ. ಎಂತಹ ಕರುಳಾಜಳಕ ಕತೆ ನೋಡಿ. ಈ ರೀತಿಯಾಗಿ ಹೇಳ್ತಾ ಹೋದ್ರೆ ಸಾಕಷ್ಟು ಕರುಳಜಾಲಕ ಕಥೆಗಳು ನಮಗೆ ಸಿಗ್ತಾ ಹೋಗ್ತವೆ. ಅದರಲ್ಲಿ ಒಂದಷ್ಟು ಮಂದಿಯ ಕತೆ ಗೊತ್ತಾಗ್ಲಿ, ಅವರ ಸಂಕಷ್ಟ ಏನಿತ್ತು, ಅವರ ನೋವು ಏನಿತ್ತು ಅನ್ನೋದು ನಿಮಗೆ ಗೊತ್ತಾಗ್ಲಿ ಅಂತ ನಾನು ಅವರ ವಿಚಾರ ನಿಮ್ಮ ಮುಂದೆ ಇಟ್ಟೆ. ಬಂಧುಗಳ, ವಿಮಾನ ಅಪಘಾತಕ್ಕೆ ಸಂಬಂಧಪಟ್ಟ ಹಾಗೆ ಉಳಿದಂತೆ ಬೆಳವಣಿಗೆಯನ್ನು ಗಮನಿಸ್ತಾ ಹೋಗೋದಾದ್ರೆ, ಸದ್ಯಕ್ಕೆ DGCA ಕಡೆಯಿಂದ ತನಿಖೆ ಆರಂಭವಾಗಿದೆ. ನಾನಾ ರೀತಿಯಲ್ಲಿ ತನಿಖೆ ನಡೀತಾ ಇದೆ. ಬ್ಯಾಕ್ ಪ್ಯಾಚ್ ಕೂಡ ಪತ್ತೆಯಾಗಿದೆ. ಅದು ತನಿಖೆಗೆ ಪ್ರಮುಖವಾದಂತಹ ಮೂಲ ಆಗುತ್ತೆ. ಪೈಲಟ್ ಏನ್ ಮಾತಾಡಿದ್ರು ATC ಜೊತೆ, ಕಾನ್ವರ್ಸೇಷನ್ ಏನಿತ್ತು, ಇದು ಹ್ಯೂಮನ್ ಎರರಾ ಅಥವಾ ಇಂಜಿನ್ ಎರರಾ, ಎಲ್ಲ ವಿಚಾರವೂ ಕೂಡ ಈ ಮೂಲಕ ಗೊತ್ತಾಗುತ್ತೆ. ಹೀಗಾಗಿ ಬ್ಯಾಕ್ ಪ್ಯಾಚ್ ಬಹಳ ಇಂಪಾರ್ಟೆಂಟ್ ಆಗಿತ್ತು. ಅದಾದ ಬಳಿಕ ಮುಂದಿನ ಪ್ರೊಸೆಸ್ ಎಲ್ಲವೂ ಕೂಡ ನಡೀತಾ ಹೋಗುತ್ತೆ. ಸದ್ಯಕ್ಕೆ DGCA ತನಿಖೆಯನ್ನು ಮುಂದುವರಿಸ್ತಿದೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಎಲ್ಲ ಎಕ್ಸ್ಪರ್ಟ್ಗಳು, ಪೈಲಟ್ಗಳು ನಾನಾ ರೀತಿಯಲ್ಲಿ ವಿಶ್ಲೇಷಣೆ ಮಾಡ್ತಾ ಇದ್ದಾರೆ. ಅದರಲ್ಲೂ ಕೂಡ ಎರಡು ಇಂಜಿನ್ ಕೂಡ ಫೇಲ್ಯೂರ್ ಆಗಿದೆ. ಆ ಎರಡು ಇಂಜಿನ್ ಫೇಲ್ ಹೇಗಾಯ್ತು ಅನ್ನೋದು ಎಲ್ಲರಲ್ಲೂ ಇರುವಂತಹ ಕುತೂಹಲ. ಹೀಗಾಗಿ ಸಾಕಷ್ಟು ಅನುಮಾನವೂ ಕೂಡ ಕಾಡ್ತಾ ಇದೆ. ತನಿಖೆ ಕೂಡ ಸರಿಯಾದ ರೀತಿಯಲ್ಲಿ ನಡಿಬೇಕು ಅನ್ನೋ ಒತ್ತಾಯ ಕೂಡ ಕೇಳಿ ಬರ್ತಾ ಇದೆ. ಯಾಕಂದ್ರೆ ಒಂದು ಫ್ಲೈಟ್ ಟೇಕ್ ಆಫ್ ಆಗುತ್ತೆ ಅಂತ ಅಂದಾಗ ಇಂಜಿನಿಯರ್ಗಳು ಎಲ್ಲವನ್ನು ಕೂಡ ಚೆಕ್ ಮಾಡಿ ಗ್ರೀನ್ ಸಿಗ್ನಲ್ ಕೊಟ್ಟ ನಂತರವೇ ಆ ಫ್ಲೈಟ್ ಟೇಕ್ ಆಫ್ ಆಗುತ್ತೆ. ಈಗ ಎಲ್ಲಾ ರೀತಿಯಲ್ಲೂ ಗ್ರೀನ್ ಸಿಗ್ನಲ್ ಕೊಟ್ಟ ಬಳಿಕವೂ ಕೂಡ ಟೇಕ್ ಆಫ್ ಆಗಿ ಕೆಲವೇ ಕೆಲವು ನಿಮಿಷದಲ್ಲಿ ಒಂದು ಮೆಡಿಕಲ್ ಕಾಲೇಜ್ ಮೇಲೆ ಧ್ವಂಸಗೊಳ್ಳುತ್ತೆ ಅಥವಾ ಬೀಳುತ್ತೆ ಅಂತ ಆದ್ರೆ ಏನು ಅಂತ ಪ್ರಶ್ನೆ ಸಹಜವಾಗಿ ಮೂಡುತ್ತೆ. ಒಟ್ಟಾರೆಯಾಗಿ ಸಾವಿನ ಸಂಖ್ಯೆ ಕೂಡ ಜಾಸ್ತಿ ಆಗಿದೆ. ಈಗ 265ಕ್ಕೂ ಹೆಚ್ಚು ಮಂದಿ ಬಲಿಯಾಗಿದ್ದಾರೆ. ಫ್ಲೈಟ್ನಲ್ಲಿ ಇದ್ದಂತವರು 241, ಉಳಿದಂತೆ ಹಾಸ್ಟೆಲ್ನಲ್ಲಿ ಇದ್ದಂತಹ ವಿದ್ಯಾರ್ಥಿಗಳು, ಅಕ್ಕಪಕ್ಕದವರು. ನೋಡಿದ್ರ, ಅದೃಷ್ಟ ಕೆಟ್ಟಿದ್ರೆ ಹೇಗೆಲ್ಲ ಸಾವು ಬರುತ್ತೆ ಅಂತ ಅಂದ್ರೆ. ಆದ್ರೆ ಓರ್ವ ವ್ಯಕ್ತಿ ಮಾತ್ರ, ರಮೇಶ್ ವಿಶ್ವಾಸ್ ಎನ್ನುವ ವ್ಯಕ್ತಿ ಮಾತ್ರ ಇದರಲ್ಲಿ ಬದುಕು ಉಳಿದಿದ್ದಾರೆ. ಪ್ರಧಾನಿಗಳು ಸ್ಥಳಕ್ಕೆ ಭೇಟಿ ನೀಡಿದ್ದಾರೆ, ಗಾಯಾಳುಗಳನ್ನ ಮಾತಾಡಿಸಿದ್ದಾರೆ. ಸದ್ಯಕ್ಕೆ ಇಷ್ಟು ಬೆಳವಣಿಗೆ. ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಶೇರ್ ಮಾಡಿ. ಧನ್ಯವಾದಗಳು ವಿಡಿಯೋ ನೋಡಿದ್ದಕ್ಕಾಗಿ.